ರಮಣ ಪರಮದಯಾಕರ ಪಾರ್ವತೀಶ ನಮಿಪೆ ಮೋರೇ ದೇವ ಪಾರ್ವತೀಶ. ಪರಮೇಶ್ವರ. ಪಾರ್ವತಿ ರಮಣ ಪರಮದಯಾಕರ ಪಾರ್ವತೀಶ ನಮಿಪೆ ಮೋರೇ ದೇವ ಪಾರ್ವತೀಶ. ಪಾಪವಿದೂರನೆ ಪಾವನ ನೇತ್ರನೆ. ಪರಮೇಶ್ವರ. ಪಾಪವಿದೂರನೆ ಪಾವನ ನೇತ್ರನೆ. ಪಾಪವಿದೂರನೆ ಪಾವನ ನೇತ್ರನೆ. ರೂಪಕಲಾಧರ ಲಿಂಗ ಸ್ವರೂಪನೆ. ರೂಪಕಲಾಧರ ಲಿಂಗ ಸ್ವರೂಪನೆ. ಪಾರ್ವತೀಶ ನಮಿಪೆ ಮೋರೇ ದೇವಾ ಪಾರ್ವತೀಶ. ಪಾಪವಿದೂರನೆ ಪಾವನ ನೇತ್ರನೆ. ಪಾಪವಿದೂರನೆ ಪಾವನ ನೇತ್ರನೆ. ಪಾಪವಿದೂರನೆ ಪಾವನ ನೇತ್ರನೆ. ರೂಪಕಲಾಧರ ಲಿಂಗ ಸ್ವರೂಪನೆ. ಪರಮೇಶ್ವರ. ರೂಪಕಲಾಧರ ಲಿಂಗ ರೂಪನೆ ರೂಪಕಲಾಧರ ಲಿಂಗ ಸ್ವರೂಪನೆ ರೂಪಕಲಾಧರ ಲಿಂಗ ಸ್ವರೂಪನೆ ಪಾರ್ವತಿ ರಮಣ ಪರಮದಯಕರ ಪಾರ್ವತಿ ನಮಿಸು ಪೊರೆ ದೇವ ಪಾರ್ವತಿ. ಮಾತಾ ಪಿತೃವಿಗೆ ನಮೋ ನಮಃ.
ನಂದೀಶ್ವರ, ನಿನಗೆ ಮಂಗಳವಾಗಲಿ.
ತಂದೆ ಮಾತಾ, ನಿಮ್ಮ ದರ್ಶನದಿಂದ ನಾನಿಂದು ಪುನೀತನಾದೆ. ನಾನಿನ್ನು ಹೋಗಿ ಬರಲಪ್ಪಣೆಯೇ?
ಸುಖವಾಗಿ ಹೋಗಿ ಬಾ ನಂದೀಶ್ವರ.
ಆಗಬಹುದು.
ಪ್ರಾಣೇಶ್ವರ, ಎಲ್ಲೆಡೆ ನೋಡಿದರು ಶಿವನಿಹನು, ಅವ ನಿಲ್ಲದ ಸ್ಥಳವು ಉಂಟೇನು? ಎಲ್ಲೆಡೆ ನೋಡಿದರು ಶಿವನಿಹನು, ಅವ ನಿಲ್ಲದ ಸ್ಥಳವು ಉಂಟೇನು? ಎಲ್ಲೆಲ್ಲೂ ಶಿವನಿಹನು, ಜಗವೆಲ್ಲ ಎಲ್ಲೆಲ್ಲೂ ಶಿವನಿಹನು, ಜಗವೆಲ್ಲ ತುಂಬಿಹನು. ಎನ್ನೊಡೆಯ ಕರುಣಾಳು ಜಗದೀಶನು, ನನ್ನ ಪರಮೇಶನು. ಎನ್ನೊಡೆಯ ಕರುಣಾಳು ಜಗದೀಶನು, ನನ್ನ ಪರಮೇಶನು. ಓಂಕಾರವೇ ಶಿವಮಯವು, ಓಂಕಾರವೇ ಜಗಮಯವೋ ನೀ ಶಿವಮಯವೋ ಓಂಕಾರವೇ ಶಿವಮಯವೋ. ನಮೋ ಎಂದು ನಮಿಸುವನು ನಾಗಭೂಷಣ ನಿನಗೆ.
ನಲ್ಲದೇವಿ, ನೋಡಿದೆಯಾ, ನಲಿದಾಡಿ ನಮಿಸುತ್ತಿರುವುದ ರಾಜಹಂಸಿನ ತನ್ನ ನಲ್ಲದೇವನಿಗೆ ಆ ಮಾನಸ ಸರೋವರದಲ್ಲಿ.
ಪತಿ ಭಾಗ್ಯವನ್ನೆಲ್ಲ ಅನುಭವಿಸುತ್ತಿರುವ ಆ ರಾಜಹಂಸನೆಯ ಭಾಗ್ಯವೇ ಭಾಗ್ಯವಲ್ಲವೇ ಪರೇಶ?
ಮತ್ತೆ ನೋಡು ರಾಜೇಶ್ವರಿ, ಆ ಭವ್ಯ ಸರೋವರದ ಮತ್ತೊಂದು ಕಡೆ ಕನಕ ಮಿಶ್ರಿತವಾದ ತಾವರೆಗಳ ತಂಪಾದ ಬಂಡನ್ನು ಸವಿಯಲು ಬರುತ್ತಿರುವ ದುಂಬಿಗಳ ಪ್ರಣಯಗೀತೆ. ಅದೊಂದು ಈ ವಿಶ್ವ ಜಗತ್ತಿಗೆ ಆಧಾರ ಸ್ತಂಭವಾದ ಕನಕಾದ್ರಿಯ ಓಂಕಾರನಾದ.
ಓಂಕಾರನಾದ ಭಕ್ತಿಯಿಂದಲೇ ನೀನು ಅಮರದೇವನಾದೆ. ನಿನ್ನನ್ನು ಭಕ್ತಿಯಿಂದ ಭಜಿಸಕ್ಕಾಗಿ ನಾನು ಕೂಡ ಅಮರದೇವಿಯಾಗಿ ಹೋದೆ. ಪ್ರಾಣೇಶ್ವರ,
ರಾಜೇಶ್ವರಿ, ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಾಪವೇ. ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಾಪವೇ. ಈ ಭಾವನಾ ನವಚೇತನ, ಈ ಭಾವನಾ ನವಚೇತನ, ಪ್ರೇಮಾನುರಾಗದ ಸಮ್ಮಿಲನ, ಪ್ರೇಮಾನುರಾಗದ ಸಮ್ಮಿಲನ, ಆನಂದ ಆನಂದವೇ ಇದು ಶಿವಸತಿಯ ಸಲ್ಲಾಪವೇ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ನಿನ್ನ ಮನದಾಸೆ ಪೂರೈಸಲೆಂದೇ ಗೌರಿ ಮನೋಹರಿ ನಾನಿಲ್ಲಿ ಬಂದೆ. ಹೃದಯೇಶ್ವರಿಯೇ ಆ ಹೃದಯೇಶ್ವರಿಯೇ ಆ ಪ್ರೇಮ ನಿಧಿಯೇ, ಮೂಜಗ ಪ್ರೇಮ ಕುದಿಯಾದಿಯಲ್, ಮೂಜಗ ಪ್ರೇಮ ಕುದಿಯಾದಿಯಲ್, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಈ ಭಾವನ ನವಚೇತನ, ಈ ಭಾವನ ನವಚೇತನ, ಪ್ರೇಮಾನುರಾಗದ ಮಿಲನ, ಆನಂದ ಆನಂದವೇ ಇದು ಶಿವ ಸತಿಯ ಸಲ್ಲಾಪವೇ. ಮೆಚ್ಚಿದೆನು ಮನಸಾರೆ ನಿನ್ನ ಭಕ್ತಿಗಾಗಿ ರಾಗೇಶ್ವರಿ. ಮತ್ತೆ ನೋಡು, ಕನಕಾದ್ರಿಯ ಇಂದ್ರ ದಿಶಾಭಿಮುಖದಿಂದ ಚಂಡಮಾರುತನೆಂಬ ಭಯಂಕರವಾದ ಬಿರುಗಾಳಿಗೆ ಸಿಲುಕಿ ಮೊರೆದೇಳುವ ಎರಡು ಪಾತಾಳ ಸರ್ಪಗಳೆಂಬ ಮೋಡಗಳ ಮಧ್ಯದಲ್ಲಿ ಕವ ಕವಿಸುವ ಮಿಂಚುಗಳ ಎಣಿಕೆಯಂತೆ ಭಯಂಕರದಿಂದ ರಂಜಿಸುವ ಗಂಗಾ ಪ್ರವಾಹದಂತೆ ತನ್ನೆರಡು ಶುಂಡಾಲಿಗಳಲ್ಲಿ ಮುತ್ತುಗಳೆಂಬ ನೀರ ಹನಿಗಳನ್ನು ತುಂಬಿಕೊಂಡು ಮೇಲಕ್ಕೆಸೆಯುತ್ತಾ ಸರಸವಾಡುತ್ತಿರುವ ಆ ನೀರಾನೆಗಳನ್ನು ನೋಡು.
ದೇವ, ಆ ಮಾನಸ ಸರೋವರವು ನನ್ನ ಪಿತನ ಮಂದಿರದ ಕಲ್ಯಾಣ ಮಂಟಪದ ಸೊಬಗನ್ನೇ ದಿಟ್ಟಿಸುತ್ತಿರುವುದು. ಅದಿರಲಿ ದೇವ, ನೀವೇಕೆ ಇಂದು ಈ ವೇಷವನ್ನು ಧರಿಸಿರುವಿರಿ?
ನಿನ್ನ ನೆಚ್ಚು ಮೆಚ್ಚಿನ ಭಕ್ತಿಗಾಗಿ ಧರಿಸಿರುವ ಇದೊಂದು ರೂಪ.
ನಿಶ್ಚಯ. ಗುರುಲಿಂಗ ಜಂಗಮನು ನೀನೆಂದು, ಗುರುಲಿಂಗ ಜಂಗಮನು ನೀನೆಂದು, ಗುರುತರ ಭಸ್ಮ ರುದ್ರಾಕ್ಷಿ ಮಾಲಾಭೂಷಿತಳಾಗಿ ವರಕಾವಿ ಶೋಭಿಸುತ್ತೇನಾ, ವರಕಾವಿ ಶೋಭಿಸುತ್ತೇನಾ, ವರಕಾವೇರಿ ಶೋಭಿಸುತ್ತಿನ ಪರಮ ಪಾದೋದಕ ಪ್ರಸಾದದಿ ಭಜಿಸಿದೆನು ನಾ.
ಭುವನೇಶ್, ಭಕ್ತಿಯಿಂದ ಭಜಿಸಿದ ನೀನೋರ್ವಳೆ ಶಿವಭಕ್ತಳಾದೆ.
ಭಕ್ತಿಯಿಂದ ಬಂದಿತೀ ಭಾಗ್ಯ. ನೀನಲ್ಲವೇ ಆದಿ ಪುರುಷನಾಗಿ ಅನಂತ ಜೀವಿಗಳಲ್ಲಿ ಹೊತ್ತು ಅನಂತ ರೂಪಾಕಾರನಾಗಿ ಕಾಣ್ತಿರುವೆ. ನಿನ್ನ ನಿಜನೆಯನ್ನು ಕಂಡವರು ಆರು ಪರೇಶ.
ನೀನ್ ಕಾಣಲಿಲ್ಲವೇ ಪರಮೇಶ್ವರಿ? ಅಂದಿನ ದಿವಸ ಬಹು ವೈಭವದಿಂದ ಭಸ್ಮ ರುದ್ರಾಕ್ಷಿಗಳಿಂದ ಅಲಂಕಾರ ಭೂಷಿತಳಾಗಿ ನನ್ನನ್ನು ಭಜಿಸಲು ನಾನಾಂತೆ ನಿನಗೊಂದು ರೂಪ, ನಿನಗಾಗಿ, ನಿನ್ನ ಪ್ರೇಮಕ್ಕಾಗಿ.
ಹಾಗಾದ್ರೆ ನಿಮ್ಮ ನಿಜ ರೂಪವನ್ನು ಕಾಣುವ ಬಗ್ಗೆ
ಭಕ್ತಿಯಿಂದಲ್ಲದೆ ಕಾಣಬಾರದ ನನ್ನ ನಿಜ ರೂಪ. ಭಕ್ತಿಯಿಂದ ಭಜಿಸಿದಾತೆಗೆ ಕೈಲಾಸವಾಸ. ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ, ರಾಜೀಪ ಗೌರಿ ಬಾಸುರೆ ಶೌರಿ ಸೋದರಿ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತೆ ಶಾಂತಳೆ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎನ್ನಯ.
ಸೂರ್ಯ ಚಂದ್ರ ಶ್ರೀ ಕಾಂತಿ ಶಾಂತಳೆ ನೋಡು ಎಂದಯ ಮುಮುಕ್ಷು ಮಣಿಗುಣ ಮತಿಯುತ ರಾಜೀಪ ಗೌರಿ ಬಾಸುರಿ ಶೌರಿ ಸೋದರಿ ರಾಜೀಪ ಗೌರಿ ಬಾಸುರಿ ಶೌರಿ ಸೋದರಿ.
ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ, ಆ ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ, ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ. ಸೂರ್ಯ ಚಂದ್ರ ಶ್ರೀ ಶಾಂತಿದಾತನೇ ನೋಡು ಎನ್ನಯ. ಪ್ರಾಣೇಶ್ವರ.
ಪ್ರಾಣೇಶ್ವರಿ
ಸೂರ್ಯ ಚಂದ್ರ ಶ್ರೀ ಶಾಂತಿದಾತನೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿ ದಾತನೇ ನೋಡು ಎನ್ನಯ. ಸೂರ್ಯ ಚಂದ್ರ ಶ್ರೀ ಶಾಂತಿದಾತನೇ ನೋಡು ಎನ್ನಯ. ಪ್ರಾಣೇಶ್ವರ. ಸೂರ್ಯ ಚಂದ್ರ ಶ್ರೀ ಶಾಂತಿದಾತನೇ ನೋಡು ಎನ್ನಯ. ಸುಶಂಕರನ ಸುರನುತಯನ ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ, ರಾರಾಜಿಪ ರಾಜ ಬಾಸುರ ರಾಜನೇತ್ರನೇ ರಾಜನೇತ್ರನೇ ರಾಜನೇತ್ರನೇ.
ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ, ಕಂಡು ನೋಡು ಗೌರಿ ರಮಣಿ ಶಾಂತಿ ಪೀಠವ.
ಪ್ರಾಣೇಶ್ವರ.
ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುವ, ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುವ. ಕಣ್ಣು ಕಾಣದ ಕಾಂತೆ ಮೋಕ್ಷ ಕಾಂತಿ ಬೀರುವ. ಕಂಡು ಕಾಣದ ಕಾಂತೆ ಮೋಕ್ಷವ ಶಾಂತಿ ಬೀರುವ. ಕಂಡು ಕಾಣದ ಕಾಂತೆ ಮೋಕ್ಷದ ಶಾಂತಿ ಬೀರುವ. ಸುಶಂಕರಿಯ ಸುರ ವಿಜಯಳ ರಾಜೀಪ ಮೋಕ್ಷನಿ ಗೌರಿ ಸೋದರಿ ರಾಜೀಪ ಗೌರಿ ವಾಸುರಿ ಶೌರಿ ಸೋದರಿ ಶೌರಿ ಸೋದರಿ ಶೌರಿ ಸೋದರಿ. ಶಾಂಭವಿ, ಸಪ್ತಾಶ್ವನ ಚೆಲುವಾದ ಕಿರಣಗಳಂತೆ ಚಲಿಸಿ ಬರುತ್ತಿರುವ ಆ ಪ್ರಕಾಶವು ಓರ್ವ ಭಕ್ತನ ಬರುವಿಕೆಯನ್ನು ತೋರುತ್ತಿದೆ.
ದೇವ್, ಬೆಂಗದಿರನಾಗಿದ್ದರೆ ಬರುತ್ತಿತ್ತು ಬಿಸಿಲು, ಬೆಂಗದಿರನಾಗಿದ್ದರೆ ಬರುತ್ತಿತ್ತು ಬೆಳದಿಂಗಳು. ಅವರಿವರಿಲ್ಲದಿದ್ದರೆ ಅವನೇ ನನ್ನ ಸಹೋದರ ಶೌರ್ಯ.
ನಿಶ್ಚಯ ಶೌರ್ಯ ಸುದರ್ಶನವೆಂದು ರಜತ ಬಂಡೆಯ ಮೇಲೆ ಸಾಸಿರ ಕಿರಣಗಳನ್ನು ಚೆಲ್ಲುತ್ತಾ ಅದೆಷ್ಟು ಮರೀಚಿಕ ಜಲದಿಂದ ಹೊಳಗುತ್ತಿರುವುದು.
ಎಷ್ಟೇ ಆದರೂ ಈ ಗೌರಿಯ ಸಹೋದರನಲ್ಲವೇ?
ಎಷ್ಟಾದರೂ ನೀನಲ್ಲವೇ ಶೌರಿ ಸಹೋದರಿ. ಬಾ, ನಿನ್ನ ಸಹೋದರನ ಬರುವಿಕೆಯನ್ನು ಎದುರು ನೋಡುತ್ತಾ ಆ ಶಾಂತಿ ಪೀಠದ ಮೇಲೆ ಕುಳಿತುಕೊಳ್ಳೋಣ.
ಹಾಗೆ ಆಗಲಿ ಪ್ರಾಣೇಶ್ವರ.
ಮೆಲ್ಲಿಗೆ.